ಆತ್ಮೀಯರ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮ ತುಂಬಾ ವಿಶೇಷವಾಗಿದೆ. ದೊಡ್ಡಬಳ್ಳಾಪುರ ನಗರದ ದರ್ಗಾ ಜೋಗಳ್ಳಿಯಲ್ಲಿ ಅನ್ನದಾಸೋಹ 1500 ದಿವಸಕ್ಕೆ ಕಾಲಿಟ್ಟದ ಈ ಒಂದು ಕಾರ್ಯಕ್ರಮ ಲಯನ್ ಮಲ್ಲೇಶ್ ಅವರ ಸಾರಥ್ಯದಲ್ಲಿ ನಡೀತದೆ. ಬನ್ನಿ ನೋಡೋಣ ನೇರವಾಗಿ ನಿಮ್ಮ ಸುತ್ತ. ವಿಡಿಯೋ ಕೊನೆವರೆಗೂ ನೋಡಿ.
ಪ್ರತಿನಿತ್ಯ ಬೆಳಗ್ಗೆ ಮತ್ತು ಮಧ್ಯಾಹ್ನದ ಅವಧಿಗೆ, ಎರಡು ಅವಧಿಗಳಲ್ಲಿ ಬಡ ಜನರಿಗೆ, ಹೊಟ್ಟೆ ಹಸ್ದಿರ್ತಕ್ಕಂಥ ಜನರಿಗೆ ಊಟವನ್ನು ಹಾಕುವ ಕೆಲಸವನ್ನು ಮಾಡ್ಕೊಂಬತ್ತಿರ್ತಕ್ಕಂಥ ಪುಣ್ಯಾತ್ಮ ಮತ್ತು ಅವ್ರ ತಂಡಕ್ಕೆ ನಾವು ಅಭಾರಿಗಳು. ನಾವಿವತ್ತು ಬರ್ತೀವಿ, ಹೋಗ್ತೀವಿ, ಆದರೆ ಶಾಶ್ವತವಾಗಿ 1500 ದಿನಗಳು ಅನ್ನದಾಸೋಹ ಮಾಡುವಂಥದ್ದು ತಮಾಷೆ ಮಾತಲ್ಲ. ಸರ್ಕಾರವೂ ಕೂಡ ಹಿಂಜರಿಯುತ್ತೆ, ಒಂದಿನ ಕೊಟ್ಟರೆ ಮತ್ತು ನಾಳೆ ಏನಪ್ಪ ಅಂತ ಯೋಚನೆ ಮಾಡುತ್ತೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ, ಸಂದಿಗ್ಧ ಪರಿಸ್ಥಿತಿಯಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ನಿರಂತರವಾಗಿ ಈ ಜಾಗದಲ್ಲಿ ಬೆಳಗ್ಗೆ ಮಧ್ಯಾಹ್ನ ಕೊಡುವಂಥದ್ದು ಅಷ್ಟಿಷ್ಟು ಕಷ್ಟದ ಕೆಲಸ. ಅದಕ್ಕೆ ಪೂರಕವಾಗಿ ಇಡೀ ನಮ್ಮ ಮಲ್ಲೇಶಣ್ಣ ಮತ್ತು ತಂಡಕ್ಕೆ ಸಪೋರ್ಟಿವ್ ಆಗಿ ನಮ್ಮ ತಾಲೂಕಿನ ಮಹಾಜನತೆ, ವಿಶೇಷವಾಗಿ ದಾನಿಗಳು, ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಅವರೊಬ್ಬರದೇ ಶ್ರಮ ಅಲ್ಲ, ಅವರಿಗೆ ಸಾಕಷ್ಟು ಸಹಾಯ ಮಾಡಿರ್ತಕ್ಕಂಥ ಸಂಘಟಕರುಗಳು, ಸಂಘಟನೆಯ ಪ್ರಮುಖರುಗಳು, ಮತ್ತು ನಮ್ಮ ಜೊತೆ ಇರ್ತಕ್ಕಂಥ ಗೌರವಾನ್ವಿತ BJ Amarnath sir ಅಂತವರು, ನಾಗಣ್ಣಂತವರು, ಸೆಲ್ವಂ ಸರ್ ಅಂತವರು, ಇನ್ಫ್ಯಾಕ್ಟ್ ನರಸಿಂಹಮೂರ್ತಿ ಸರ್ ಇದ್ದರು, ಸಂಜೀವ್ ನಾಯಕ್ ಸರ್ ಬಂದಿದ್ರು. ಈ ಥರದ ಮಹಾನ್ ಇಲ್ಲೆಲ್ಲ ನೋಡಿ ಫೋಟೋಗಳು ರಾರಾಜಿಸ್ತಿದೆ. ಕಾರಣ ಯಾರು ಕೂಡ ಫೋಟೋ ಶೂಟಿಗೋಸ್ಕರ ಬಂದಿಲ್ಲ. ಸ್ವಾರ್ಥವನ್ನು ಬಿಟ್ಟು ನಿಸ್ವಾರ್ಥ ಸೇವೆ ಮಾಡಬೇಕು. ನಾನು ಕೊಟ್ಟೆ, ನನ್ನ ಫೋಟೋ ಹಾಕ್ಕೊಂಡೆ, FBಲಿ ಹಾಕ್ಕೊಂಡೆ, ಯಾರೋ ಜನ ನೋಡಿ ಚಪ್ಪಾಳೆ ಹೊಡೆದ್ರು ಅಂತಲ್ಲ. ಇದು ಕರುಳನ್ನು ಹಿಂಡುವಂಥ ಪರಿಸ್ಥಿತಿ. ಇವತ್ತು ಕೂಡ ಈ ದೇಶದಲ್ಲಿ ಬಡತನ ರೇಖೆಯಿಂದ ಮೇಲೆ ಬರೋದಕ್ಕೆ ಆಗ್ತಲೇ ಇಲ್ವಲ್ಲ. ಯಾಕೆ ಅಂದರೆ ಒಂದು ದಿನದ ಹಸಿವನ್ನು ನೀಗಿಸ್ಕೊಳ್ಳೋಕ್ಕೂ ಕೂಡ ಆಗದೇ ಇರುವಂಥ ಪರಿಸ್ಥಿತಿ, ಶೋಚನೀಯ ಸ್ಥಿತಿಗತಿಗಳನ್ನು ಇಂಥ ಒಂದು ವಾರ್ಡ್ಗಳಲ್ಲಿ, ಕಾಲೋನಿಗಳಲ್ಲಿ ಇವತ್ತು ನೋಡ್ತಿದ್ದೀವಿ. ಯಾಕೆ ಹೀಗೆ ನಮ್ಮ ದೇಶ ಅಂತ ಹೇಳಿ ಮಹಾನ್ ನಾಯಕರುಗಳು ಭಾಷಣಗಳಿಗೆ ಅಥವಾ ಎಲ್ಲೋ ವೇದಿಕೆಗಳ ಮೇಲೆ ನಿಂತ್ಕೊಂಡು ಯೋಜನೆಗಳನ್ನು ಕೊಟ್ವಿ, ಅದು ಮಾಡಿದ್ವಿ, ಇದು ಮಾಡಿದ್ವಿ, ಭಾಗ್ಯಗಳನ್ನು ಕೊಟ್ವಿ ಅಂತಾರಲ್ಲ, ಈ ಪರಿಸ್ಥಿತಿಗೆ ಯಾರು ಕಾರಣೀಕರ್ತರು ಅಂತ ಒಂದು ಕ್ಷಣ ಯೋಚನೆ ಮಾಡಲಿ. ಇತಿಹಾಸದ ಪುಟಗಳನ್ನು ತಿರುಚಿ ಯಾಕೆ ಈ ಜನರಿಗೆ ಇರಬೇಕು ಅಂತ ಹೇಳಿ ಏನಾದರೂ ನಿಮ್ಗೆ ಅನಿಸ್ತಿದೆಯಾ ಅಂತ ಹೇಳಿ. 1500 ದಿನಗಳಾಗಿದೆ, ಯಾರೂ ಕೂಡ ಈ ಪರಿಸ್ಥಿತಿಯನ್ನ ನಿಭಾಯಿಸಿ ಏನಾದರೂ ಮಾಡೋಣ, ಮಲ್ಲೇಶ್ ಅವ್ರ ಜೊತೆ ಯಾರಾದರೂ ಸಂಪರ್ಕ ಮಾಡಿದಾರ? ಖಂಡಿತ ಮಾಡಿದ್ದಿಲ್ಲ ಅಂತ ಅನ್ಸುತ್ತೆ. ಒಂದು ಸಭಾಭವನಕ್ಕೆ ಈ ಹಿಂದೆ ಆಗಿರುವಂಥ ಫೌಂಡೇಶನ್ ಏನಾಗಿತ್ತು, ಅದಕ್ಕೆ ಸಂಬಂಧಪಟ್ಟಿದ್ದ ಅನುದಾನ ಇತ್ತು, ಅದರಂತೆ ಒಂದು ಕಟ್ಟಡ ನಿರ್ಮಾಣ ಆಯಿತು. ನಾವು ಕಂಡಾಗ ಇಲ್ಲಿ ಖಾಲಿ ಜಾಗ ಇತ್ತು ಪ್ರಾರಂಭದಲ್ಲಿ. ಇವತ್ತಾಗಿದ್ರು ಕೂಡ ನೋಡಿ, ಆ ಪುಣ್ಯಾತ್ಮ ಪ್ರತಿನಿತ್ಯ ತನ್ನ ಕುಟುಂಬವನ್ನು ಬಿಟ್ಟು, ನಿಮ್ಮೆಲ್ಲರಿಗೂ ಗೊತ್ತಿರುವಾಗ ಆತನು ಒಬ್ಬ ಕಲಾವಿದ, ಕಲಾವಿದರ ಸಂಘದ ಪ್ರಧಾನ ಕಾರ್ಯದರ್ಶಿ ಅಂತ ಅನ್ಸುತ್ತೆ ಈಗಲೂ ಕೂಡ. ಹಾಲಿ ಸುಮಾರು ಜನ ಬೇರೆ ನಾಡಿನ ಬೇರೆ ಬೇರೆ ಭಾಗಗಳಿಂದ ಇವತ್ತು ಸೆಲ್ವಂ ಸರ್ ಕೂಡ ಒಬ್ಬರು ಕಂಡಕ್ಟರ್ ಡ್ರೈವರ್ ಆಗಿದ್ಕೊಂಡು ಸಂಘಟನೆ ಇಟ್ಕೊಂಡು ಸಮಾಜಮುಖಿಯಾಗಿ ನಾನು ಕೂಡ ಏನಾದರೂ ಮಾಡಬೇಕು ಸಮಾಜಕ್ಕೆ ಅಂತೇಳಿ ಬರ್ತಾರಲ್ಲ, ತುಡಿತ ಎಲ್ಲರಲ್ಲೂ ಇರೋದಿಲ್ಲ. ಸ್ವಾರ್ಥವನ್ನ ಬಿಡಬೇಕು. ನಾನು ಇಲ್ಲಾಗಲೇ ಗಮನಿಸ್ತಿದ್ದೆ, ಇಲ್ಲೊಂದಷ್ಟು ಜನ ಗ್ರೂಪ್ ಫೋಟೋ ತಗೊಂಡು ನಾನು ಹೋಗಿ ಇದ್ರಲ್ಲಿ ಹಾಕೊಂಡ್ಬಿಡ್ಬೇಕು, ನಾನು ದೊಡ್ಡ ಸಮಾಜ ಸೇವಕ ಅಂತೇಳಿ. ಅದೆಲ್ಲ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಮನುಷ್ಯತ್ವ. ಅದು ಮಾನವೀಯ ಧರ್ಮದ ನೆಲೆಗಟ್ಟಲ್ಲಿ ನಾವು ಒಬ್ಬ ಮನುಷ್ಯನಿಗೆ ಕಷ್ಟ ಬಂದಾಗ ಸಹಾಯ ಮಾಡುವಂಥ ಮನಸ್ಥಿತಿ ಇರುವಂಥವ್ರು ಮನುಷ್ಯ ಆಗ್ತಾನೆ. ನಂದು ನಂದು ಅಂತಕ್ಕಂಥವ್ರು ಅದು ಸ್ವಾರ್ಥಿಗಳು ಅಂತ ಹೇಳಿ ಹಾಗಾಗ್ಬಾರ್ದು. ನಮ್ಮ ನಾಳುವ ಸರ್ಕಾರಗಳು ಅವತ್ತು ಕೂಡ ಹೇಳ್ತೀನಿ, ಇವತ್ತು ಹೇಳ್ತಾನೆ.
ದಿವಸ ಒಂದಲ್ಲ ಎರಡಲ್ಲ, ಕರೋನಾ ಆರಂಭವಾದಾಗಿನಿಂದ 1500ನೇ ದಿವಸದ ಅನ್ನದಾಸೋಹ ಸೇವೆಯನ್ನು ದರ್ಗಾ ಜೋಗಳ್ಳಿ ಗ್ರಾಮದಲ್ಲಿ ಎಲ್ಲ ದಾನಿಗಳ ಸಹಕಾರದೊಂದಿಗೆ ಇಲ್ಲಿರ್ತಕ್ಕಂಥ ನಿರ್ಗತಿಕರಿಗಾಗಿರಬಹುದು, ಕೂಲಿ ಕಾರ್ಮಿಕರಿಗಾಗಿರಬಹುದು, ಮತ್ತು ಅಂಗವಿಕಲರಿಗಾಗಿರಬಹುದು, ನಿರಂತರವಾಗಿ ಒಂದು ಅನ್ನದಾಸೋಹ ಸೇವೆಯನ್ನು ಒಂದು ಮಾಡ್ತಾ ಬಂದಿದ್ದಾರೆ ನಮ್ಮ ಅನ್ನದಾಸೋಹ ಸೇವಾ ಸಮಿತಿಯ ಮಲ್ಲೇಶ್ ಅವರು ಅಂತ ತುಂಬ ಹೆಮ್ಮೆಯಿಂದ ಹೇಳ್ತೇವೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಮತ್ತು ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸಹ ಶುಭವನ್ನು ಕೋರ್ತಾ ಇದ್ದೇವೆ. ಬಂಧುಗಳೇ, ಮುಖ್ಯವಾಗಿ ನೋಡಿ, ದಾನಗಳಲ್ಲಿ ಶ್ರೇಷ್ಠವಾದದ್ದು ಅನ್ನದಾನ ಅಂತ ಹೇಳ್ತೇನೆ. ಮುಖ್ಯವಾಗಿ ಒಂದು ಈ ಯುವ ಸಮಾಜ ಏನು ಇವತ್ತಿನ ಯುವ ಸಮಾಜ ಮತ್ತು ಯುವ ಪೀಳಿಗೆಗಳು ಇವತ್ತಿನ ದಿವಸ ಬರ್ತಡೇಗಳನ್ನು ಪಬ್ಬುಗಳಲ್ಲಿ, ಬಾರ್ಗಳಲ್ಲಿ, ರಿಸಾರ್ಟ್ಗಳಲ್ಲಿ ಆರಂಭಿಸ್ತಾ ಅದ್ದೂರಿಯಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಅಂಥ ಯುವ ಪೀಳಿಗೆಗಳು ಇಂತಹ ಒಂದು ಸ್ಥಳಗಳನ್ನು ಗುರುತಿಸಿ ಇಂತಹ ಒಂದು ಸ್ಥಳಗಳಲ್ಲಿ ಅವ್ರು ದುಂಡು ದುಂಡು ಮಸ್ತಿ ಮಾಡ್ತಕ್ಕಂಥ ಆ ಒಂದು ಖರ್ಚನ್ನು ಇಲ್ಲಿ ಇರ್ತಕ್ಕಂಥ ನಿರ್ಗತಿಕರಿಗೆ, ಕೂಲಿ ಕಾರ್ಮಿಕರಿಗೆ ಒಂದು ಹೊತ್ತಿನ ಊಟವನ್ನು ನೀಡುವ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಿಸಿದರೆ ಆ ಒಂದು ಹುಟ್ಟುಹಬ್ಬಕ್ಕೆ ಒಂದು ಸೂಕ್ತವಾದ ಅರ್ಥ ತಿಳಿದೆ ಅಂತ ನಾನು ನಮ್ಮ
ಇಂದು 1500ನೇ ದಿನದ ನಿರಂತರ ಅನ್ನದಾಸೋಹ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಂಥ ಎಲ್ಲ ದಾನಿ ದೇವರುಗಳಿಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಸ್ನೇಹಿತರೆ, ಇದು ನಿರಂತರವಾಗಿ ನಡ್ಕೊಂಬತ್ತಾ ಇರ್ತಕ್ಕಂಥ ಅನ್ನದಾಸೋಹ ಕಾರ್ಯಕ್ರಮ. ತಮ್ಮ ಯಾವುದೇ ವಿಶೇಷ ಕಾರ್ಯಕ್ರಮಗಳಿದ್ದರೂ ದಯವಿಟ್ಟು ಇಂಥ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ನಿಮ್ಮ ವಿಶೇಷ ದಿನದ ಕಾರ್ಯಕ್ರಮಗಳನ್ನು ದಯವಿಟ್ಟು ಇಂಥ ವಯೋವೃದ್ಧರೊಂದಿಗೆ ಹಸಿದವರೊಂದಿಗೆ ನಿಮ್ಮ ಒಂದು ಕಾರ್ಯಕ್ರಮಗಳನ್ನು ಆಚರಿಸ್ಕೊಂಡು ಅವರಿಗೆ ಒಂದು ಹೊತ್ತಿನ ಊಟ ಕೊಡಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ತಮ್ಮ ಯಾವುದೇ ವಿಶೇಷ ಕಾರ್ಯಕ್ರಮಗಳಿದ್ರೂ ದಯವಿಟ್ಟು ನಮ್ಮ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಆಚರಿಸ್ಕೊಂಡು ಒಂದು ಹೊತ್ತಿನ ಊಟ ಕೊಡಬೇಕು ಹಸಿದವರಿಗೆ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊತ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿರ್ತಕ್ಕಂಥ ಈ ಕಾರ್ಯಕ್ರಮ ಕೋವಿಡ್ ಪ್ರಾರಂಭವಾದಾಗಿಂದ ಪ್ರಾರಂಭವಾಗಿ ಇಲ್ಲಿಗೆ 1500ನೇ ದಿನದ ಕಾರ್ಯಕ್ರಮ ಇವತ್ತು.
ಯಾವಾಗ ಪ್ರಾರಂಭವಾಯಿತು ಅಂತ, ಯಾವಾಗ ಪ್ರಾರಂಭ? ಪ್ರಥಮದಲ್ಲಿ ಹೇಗಿತ್ತು, ಇವಾಗ ಯಾವ ರೀತಿ ಇದೆ ಪ್ರಾರಂಭ?
ಪ್ರಥಮದಲ್ಲಿ ತುಂಬ ಕಷ್ಟ ಆಗ್ತಿತ್ತು ಕಾರ್ಯಕ್ರಮ.
ಅಲ್ಲಿ ಆ ಒಂದು ಪ್ರಥಮವಾಗಿ ನಾವು ಮಾಡುವಾಗ ಸಹಾಯ ಹಸ್ತ ನೀಡುವಂಥವ್ರು ಇರಲಿಲ್ಲ, ಯಾರೂ ಸಹಕಾರ ನೀಡ್ತಾನೆ ಇರಲಿಲ್ಲ. ಅದರಲ್ಲಿ ನಾವೇ ಹೊಂಚ್ಕೊಂಡು ಒಂದಷ್ಟು ದಿನ ಕಾರ್ಯಕ್ರಮವನ್ನು ಮಾಡಿ ಆಮೇಲೆ ದಾನಿ ದೇವರುಗಳು ಯಾವಾಗ ಈ ಒಂದು ಕಾರ್ಯಕ್ರಮದ ಬಗ್ಗೆ ಅರಿವು ಮೂಡಿದಾಗ ಎಲ್ಲ ದಾನಿಗಳು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡ್ತಾ ಬಂದರು. ಆ ಒಂದು ಸಹಕಾರ ನೀಡ್ತಾ ಬಂದಿರತಕ್ಕಂಥ ಈ ಒಂದು ಕಾರ್ಯಕ್ರಮ ಇವತ್ತು 1500ನೇ ದಿನ ಮುಟ್ಟಿದೆ.
ಎಷ್ಟು ಟೈಮು ಇಲ್ಲಿ ಅನ್ನದಾನ ಮಾಡ್ತಾರೆ?
ಇಲ್ಲಿ ಪ್ರತಿದಿನ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಊಟ ಕೊಡುವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಅಕಸ್ಮಾತ್ ಸಂಜೆ ಯಾರಾದರೂ ಕೊಟ್ಟರು ಸಂಜೆನೂ ಈ ಒಂದು ಅನ್ನದಾಸೋಹ ಕಾರ್ಯಕ್ರಮವನ್ನು ಮಾಡ್ತೀವಿ.
ಅಂದ್ರೆ ದಾನಿಗಳ ಸಹಾಯದಿಂದನೇ ಆಗ್ತಿದೆಯಾ?
ಖಂಡಿತ ದಾನಿಗಳ ಸಹಾಯ. ದಾನಿಗಳು ಯಾರೂ ಸಿಗಲಿಲ್ಲ ಅಂತೇಳಿದರೆ ನಾವೇ ಸ್ವತಃ ನಮ್ಮ ಒಂದು ಖರ್ಚಿನಿಂದ ಈ ಒಂದು ಕಾರ್ಯಕ್ರಮವನ್ನು ನಡೀತೀವಿ.
ಸಂಘ ಸಂಸ್ಥೆಗಳು ಸಹ.
ಈ ಒಂದು ಕಾರ್ಯಕ್ರಮಕ್ಕೆ ಒಂದು ವಾರಕ್ಕೆ ಒಂದು ಇಬ್ಬರು ಮೂವರು ದಾನಿಗಳು ಸಿಗ್ಬೋದು. ಇನ್ನು ಮಿಕ್ಕಿರೋ ದಿನಗಳಲ್ಲಿ ನಾವೇ ಅನ್ನದಾಸೋಹ ಸಮಿತಿ ಅಂತೇಳ್ಬಿಟ್ಟು ಸಮಿತಿಯಿಂದನೇ ಮಾಡಬೇಕಾಗುತ್ತೆ. ಅದಕ್ಕೆ ಯಾವುದೇ ಒಂದು ಫಂಡ್ ಇಲ್ಲ ನಮ್ಮ ಹತ್ರ, ಯಾವುದೇ ಒಂದು ಟ್ರಸ್ಟು ಫಂಡು ಖಂಡಿತವಾಗ್ಲೂ ನಮ್ಮ ಹತ್ರ ಇಲ್ಲ. ನಾವೇ ಕೈಯಿಂದ ಹಾಕ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು. ದಾನಿಗಳಿದ್ದರೆ ಅವರ ಹೆಸರಲ್ಲಿ ಅವ್ರನ್ನೇ ಕರೆಸಿ ಅವರ ಕೈಯಿಂದ ಒಂದು ಅನ್ನದಾನ ಮಾಡುವಂಥ ಕಾರ್ಯಕ್ರಮ ಆಯಿತು.
ನಿಮ್ಮ ಹೆಸರು?
ನನ್ನ ಹೆಸರು ಮಲ್ಲೇಶ್ ಅಂತ ಹೇಳ್ಬಿಟ್ಟು.
ಅಣ್ಣ, ನೀವು ಈ ಕಡೆ ಬಂದ್ಬಿಡಿ, ಕಾಣಿಸಲ್ಲ.
ನೋಡಿ ಸರ್, ಈಗ.
ಹಾ, ಓಕೆ.